ಕಂಪ್ಯೂಟರ್ ಸೆಂಟರ್ ಇದೆ, ಸೈನ್ಸ್ ಲ್ಯಾಬೊರೇಟರಿ ಇದೆ. ಅಲ್ಲಿ ಏನೇನು ಬೇಕಾಗಿದೆ ಎಲ್ಲವನ್ನು ಯಾವುದೇ ಪ್ರೈವೇಟ್ ಶಾಲೆಗೆ ಮೀರಿದಂಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. 800 ಮಕ್ಕಳು LKG UKGನಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಯಾವ ಪುಸ್ತಕವನ್ನು ಕೊಡ್ತಾರೆ, ಅದೇ ಪುಸ್ತಕವನ್ನು ಕೊಡಿಸಿ ಅವ್ರಿಗೆ ಅಲ್ಲಿ ಆ LKG UKG ತರಬೇತಿ ಕೊಡ್ತಕ್ಕಂಥ ಕೆಲಸವನ್ನ ನಾನು ನನ್ನ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಮಾಡ್ತಾ ಇದ್ದೇವೆ. ಇವತ್ತು ತಮ್ಮದೊಂದು ಸಣ್ಣ ಸಮಾಜ, ನಾವು ಯಾವತ್ತೂ ನಿಮ್ಮ ಪರವಾಗಿರ್ತೇವೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ, ಆಮೇಲೆ ಬಂದಿರ್ತಕ್ಕಂಥ ನಾವು ಯಾವುದೇ ಒಂದು ದೊಡ್ಡ ಸ್ಥಾನದಲ್ಲಿದ್ರು ಇಲ್ಲಿ ಯಾರು ನಾವು ಶಾಶ್ವತವಾಗಿರೋದಿಲ್ಲ. ನಮ್ಮ ಜೀವಿತ ಉದಯ ಕಾಲದಲ್ಲಿ ಎಲ್ಲ ಸಮಾಜದ ಕುಟುಂಬಕ್ಕೆ ಶಕ್ತಿ ಮೀರಿ ಅವಕಾಶ ಬಂದಾಗ ಶಕ್ತಿ ಮೀರಿ ಸಹಾಯ ಮಾಡಬೇಕಾದ್ರೆ ಮನುಷ್ಯನ ಕರ್ತವ್ಯ ಅಂತಕ್ಕಂಥ ಮಾತನ್ನ ಹೇಳಿ, ಬಹುಶಃ ಈ ಸ್ಥಳ ನಾನು ಭಾವಿಸಿರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾದ ಸ್ಥಳ ಅಂತಕ್ಕಂಥದ್ದು ಪೂಜ್ಯ ಮಂಡಿ ಹರಿಯಣ್ಣನವರ ಒಂದು ಜ್ಞಾಪಕಾರ್ಥ ಸಹಾಯಾರ್ಥವಾಗಿ ಇವತ್ತು ಈ ಕಟ್ಟಡಗಳೇನು ನಿರ್ಮಾಣ ಆಗಿದೆ, ಬಹುಶಃ ಇದೊಂದು ಅತ್ಯಂತ ಒಂದು ಶ್ರೇಷ್ಠವಾದ ಸ್ಥಳ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೀನಿ ಅಂತಕ್ಕಂಥದ್ದು ಹೇಳಿ, ನೀವೆಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಸದಾ ನಾನು ನಿಮ್ಮಲ್ಲಿರ್ತೇನೆ. ಪ್ರತಿ ವರ್ಷ 10 ಲಕ್ಷ ನಾನು ಇದ್ದೇವೆ. ನಾವು ಯಾರು ಶಾಶ್ವತ ಅಲ್ಲ, ಯಾರು ಶಾಶ್ವತವಾಗಿರೋದಿಲ್ಲ, ನಮ್ಮಿಂದ ಯಾವುದು ಬರೋದಿಲ್ಲ. ಇವತ್ತು ನಾವು ಕಟ್ಸಿರ್ತಕ್ಕಂಥ ಡಯಾಲಿಸಿಸ್ ಸೆಂಟರ್ ಸಾಕ್ಷಿ ಪ್ರತಿ ತಿಂಗಳು ಚಂದ್ರಣ್ಣವರೇ ಮುಂದಿನ ತಿಂಗಳು 1ನೇ ತಾರೀಕಿಗೆ ತಾವು ನನ್ನ ಕಚೇರಿಗೆ ಬರಬೇಕು. 580 ಜನಕ್ಕೆ ಏನು TB ಕಾಯಿಲೆ ಇರ್ತಕ್ಕಂಥವ್ರಿಗೆ ಕಳೆದ 24 ತಿಂಗಳಲ್ಲಿ 100ಕ್ಕೆ 100 ಭಾಗ ವಾಸಿಯಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕರೆ ಕೊಟ್ಟರು 25 ತಿಂಗಳಿಂದ ದೇಶದಲ್ಲಿ 2024ರ ಅಂತ್ಯದ ವೇಳೆಗೆ ಕ್ಷಯರೋಗ ನಿರ್ಮೂಲವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ. ನಾನು ಮಂಡ್ಯ ಮತ್ತು ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದ್ದೆ. ಮಾರನೇ ದಿನ ಬಂದು ಆಹಾರನ ಕೊಡಬೇಕು ಅಂತ ಡಾಕ್ಟರ್ ಒಂದು ಲಿಸ್ಟನ್ನ ಕೊಟ್ಟರು. ಸರ್ಕಾರ ಅವ್ರಿಗೆಲ್ಲ ಟ್ಯಾಬ್ಲೆಟ್ ಅನ್ನ ಕೊಡುತ್ತೆ. ನಾವು ಕೊಟ್ಟಿರ್ತಕ್ಕಂಥ ಆಹಾರ ತಗೊಂಡೋಗಿ ಮಕ್ಕಳಿಗೂ ಮೊಮ್ಮಕ್ಕಳು ಕೊಟ್ಟರೆ ಅವ್ರ ಕಾಯಿಲೆ ವಾಸ ಆಗೋದಿಲ್ಲ. ಒಂದು ಹೆಣ್ಣುಮಗು 52 ಕೆಜಿ ಇರ್ತಕ್ಕಂಥವ್ರು 28 ಕೆಜಿಗೆ ಬಂದು ನನಗೆ ಪಾಯ್ಸನ್ ಇಂಜೆಕ್ಷನ್ ಕೊಡಿ, ನಾನು ಉಳಿಯೋದಿಲ್ಲ, ತೀರೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಮತ್ತೆ ಇವತ್ತು ಉಳಿದಿದೆ, ನಮ್ಮ ಕಣ್ಣು ಮುಂದೆ ಉಳಿದಿದೆ, ಕಾಯಿಲೆ ವಾಸ ಆಗಿದೆ, 100ಕ್ಕೆ 100 ಕಾಯಿಲೆ ವಾಸ ಆಗಿದೆ. ಕಳೆದ 23 ತಿಂಗಳಿಂದ 580 ಜನಕ್ಕೆ ಸಂಪೂರ್ಣವಾಗಿ TB ಕಾಯಿಲೆ ವಾಸ ಆಗಿ ಅವರ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತು ಇನ್ನು 150 ಜನಕ್ಕೆ ಅದನ್ನ ಓಟ್ಗೋಸ್ಕರ ನಾವು ಮಾಡ್ತಾ ಇಲ್ಲ. ನಾವೆಲ್ಲ ಮನುಷ್ಯನ ಜೀವನದಲ್ಲಿ ಹುಟ್ಟಿದ್ದೀವಿ. ಅವ್ರಿಗೆ.
ಸಹಾಯಕ್ಕೆ ಬರಬೇಕು ಅಂತಕ್ಕಂಥ ನಿರ್ಧಾರವನ್ನು ತಗೊಂಡು ಪ್ರತಿ ತಿಂಗಳು 9:30ಗೆ ನನ್ನ ಕಚೇರಿಯಲ್ಲಿ ಅವ್ರನ್ನೆಲ್ಲ ಕುಂದಿರಿಸಿ, ಇದೇ ರೀತಿ ಕುಂದಿರಿಸಿ, ಪುಟ್ಕಿಟ್ಟಿ ಕೇಳ್ತೇನೆ, ಒಂದನೇ ತಿಂಗಳಲ್ಲಿ ಬಂದವರು ಎಷ್ಟು ಜನ ಇದ್ದೀರಾ, ಎರಡನೇ ತಿಂಗಳಲ್ಲಿ ಬಂದಿರತಕ್ಕಂಥವ್ರು ಎಷ್ಟು ಜನ ಇದ್ದೀರಾ, ಮೂರನೇ ತಿಂಗಳಲ್ಲಿ ಬಂದಿರತಕ್ಕಂಥವ್ರು ಎಷ್ಟು ಜನ ಇದ್ದೀರಾ, ಏಳನೇ ತಿಂಗಳು ಯಾರು ಕಾಣಿದ್ರೆ ಅವ್ರಿಗೆ ಭಾಗಶಃ 100ಕ್ಕೆ 100 ಆಹಾರವನ್ನು ಭಾಗ ಕಾಯಿಲೆ ವಾಸ ಆಗುತ್ತೆ ಅಂತಕ್ಕಂಥದ್ದು ಹೇಳಿ ಅಲ್ಲಿ ಎಲ್ಲಾ ಸಮಾಜದವರು ಇದ್ದಾರೆ. ಬಹುಶಃ ನಾವು ಮಾಡಿರ್ತಕ್ಕಂಥ ಡಯಾಲಿಸಿಸ್ ಸೆಂಟ್ರು, ನಾವು ಮಾಡಿರ್ತಕ್ಕಂಥ ಸರ್ಕಾರಿ ಶಾಲೆಗಳು, ನಾವು ಮುಖ್ಯಮಂತ್ರಿ ಚಂದ್ರಣ್ಣವರಲ್ಲಿ ಕೇಳ್ಕೊಂತಕ್ಕಂಥದ್ದು, ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ನನ್ನ ಕ್ಷೇತ್ರದಲ್ಲಿ ಏನು ಸರ್ಕಾರಿ ಶಾಲೆಗಳನ್ನು ಮಾಡಿದ್ದೇನೆ, ಸುಮಾರು 60 ಕೋಟಿ ಹಣವನ್ನು ಖರ್ಚು ಮಾಡಿ ಶಾಲೆಗಳನ್ನು ಮಾಡಿರ್ತಕ್ಕಂಥದ್ದು. ಅಲ್ಲಿ ಶಿಕ್ಷಕರನ್ನು ಕೊಡೋಕ್ಕೆ ಯಾವುದೇ ಸರ್ಕಾರಕ್ಕೆ ಸಾಧ್ಯ ಇಲ್ಲ. 45 ಜನ ಶಿಕ್ಷಕರನ್ನು ನನ್ನ ಟ್ರಸ್ಟ್ ವತಿಯಿಂದ ನೇಮಕ ಮಾಡಿಕೊಂಡೆ. ಪ್ರತಿ ತಿಂಗಳು 4.5 ಲಕ್ಷ ನಾನು ದುಡಿತಕ್ಕಂಥ ನನ್ನ ಫ್ಯಾಕ್ಟರಿಯಿಂದ ಬರ್ತಕ್ಕಂಥ ಬಾಡಿಗೆಯಲ್ಲಿ ಆ ಟೀಚರ್ ಸಂಬಳ ಕೊಟ್ಟು 7,500 ಮಕ್ಕಳನ್ನ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೇನೆ. ಆ ಶಾಲೆಗಳಲ್ಲಿ ಇವತ್ತು ತಾವೇನು ಕಟ್ಟಡಗಳನ್ನು ಕಟ್ಟಿದ್ರ ಅದಕ್ಕಿಂತ ಉತ್ತಮ ಗುಣಮಟ್ಟದಲ್ಲಿ ಸರ್ಕಾರಿ ಶಾಲೆಗಳನ್ನು ಕಟ್ಟಿದ್ದೇನೆ. ಕೃಷ್ಣಾನಂದ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ 600 ಮಕ್ಕಳಿದ್ರು 2600 ಮಕ್ಕಳಿದ್ದಾರೆ. ಕಮಲಾನಗರದಲ್ಲಿರ್ತಕ್ಕಂಥ ಸರ್ಕಾರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿ 200 ಮಕ್ಕಳಿದ್ರು 1600 ಮಕ್ಕಳಿದ್ದಾರೆ. ಪಕ್ಕದಲ್ಲಿ 100 ಮೀಟರ್ನಲ್ಲಿ ಕಾರ್ಪೊರೇಷನ್ ಶಾಲೆಯನ್ನು ಕಟ್ಟಿದ್ದೇನೆ, 700 ಮಕ್ಕಳಿದ್ದಾರೆ. ಕುರುಬನಹಳ್ಳಿಯಲ್ಲಿ ಕಟ್ಟಿರ್ತಕ್ಕಂಥ ಶಾಲೆಯಲ್ಲಿ 150 ಮಕ್ಕಳಿದ್ರು 700 ಮಕ್ಕಳಿದ್ದಾರೆ. ಇನ್ನು ಸಂಪೂರ್ಣವಾಗಿ ಆ ಕಟ್ಟಡ ಮುಗಿದಿಲ್ಲ, 1500 ಮಕ್ಕಳು ಓದ್ತಾ ಇದ್ದಾರೆ. 30-40 ಸೈಟಲ್ಲಿ ಕಟ್ಟಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಎರಡು ಶಿಫ್ಟ್, ಬೆಳಗ್ಗೆ 7 ಗಂಟೆಗೆ ಒಂದು ಶಿಫ್ಟು, ಮಧ್ಯಾಹ್ನ 12:30ಗೆ ಒಂದು ಶಿಫ್ಟು, 600 ಮಕ್ಕಳು 30-40 ಸೈಟ್ನಲ್ಲಿ ಓದ್ತಾ ಇರ್ತಕ್ಕಂಥದ್ದು. ಆ ಮಕ್ಕಳಿಗೆ ಈಗ ನಿಮ್ಮ ತರಬೇತಿ ಶಾಲೆಗೆ ಏನು ಕೊಡಬೇಕು ಅಂತ ಇದ್ದೀನಿ.